ಹುಷವ, ಇಷ್ಟೋ ತನ ಕೆಲಸನ ಅದು. ಹಿಂಗತಿ ಆದ್ರೆ ಹೆಂಗ ಇವ? ಆ ಮುಕ್ಳಿ ಊರಿ ಕುಂದ್ರಾಕ ಬಿಡಂಗಿಲ್ಲ ಈ ಮನ್ಯಾಗ. ಮತ್ತು ಆಳು ಕಾಳು ಅದ ಅಂತಾರ. ಏನು ಒಂದು ಈಟ್ ಕುಂತ್ರ ಸಾಕು, ಅದನ್ನ ಮಾಡ್ಕೊಡು ಇದನ್ನ ಮಾಡ್ಕೊಡು ಅಂತ ಹೇಳಿ.
ಉಶ್ಶಪ್ಪ, ಸಾಕಾಗಿ ಹೋತವ ಯಾಕ. ಹಿಂಗತಿ ಆದ್ರೆ ಕೆಲಸ ಆಗಂಗಿಲ್ಲ ಇನ್ನು.
ಅಯ್ಯಯ್ಯ, ಆಕಿಗೆ ಏನು ಮಾಡ್ಕೊಡ್ಲಿಕ್ಕಂದ್ರೆ ನಮ್ಮ ಗಂಡ್ರು ಸುಮ್ಮಿರ್ತಾರನ? ಮಕ ಅನ್ನೋದು ಕೆಂಪ ಮಾಡ್ತಾರ ಅವರು.
ಅವ್ರ ಮುಂದೆ ಚಂದ ನಡ್ಕೊಳದ, ನಮ್ಮ ಗಂಡರ ಮುಂದೆ ಹಿಂದೆಗಡೆ ಹಾಂ ಆಕೆ ನಿನ್ನ ಯೋಗ್ಯತೆ ಏನಂತೆ ತೋರಿಸಿ ಗಪ್ನ ಕುಂತು ಬಿಡೋದು. ಭಾಳ ಹಾರ್ಯಾಡಕತ್ಲಂದ್ರೆ ಒಂದೆರಡು ಮಾತು ಮಾತಾಡೋದು ಅಷ್ಟೇ. ನಿನ್ನ ಗಂಡನ ಮನೆಗೆ ಹೋಗಿ ಅಧಿಕಾರ ಚಲಾಯಿಸು ಅಂತ ಹೇಳ್ತೀನಿ ನಾನಂಕರು.
ನಮ್ಮ ಗಂಡ್ರು ಸುಮ್ಮಿರ್ತಾರನ?
ನಾವು ನಾಟಕ ಆಡೋದವ ಆವಾಗ.
ಹೊರಗೆ ಏನು ಬಿಸಿಲೈತಿ, ಏನು ಕತಿ. ವೈನಿ, ಒಂದು ಸ್ವಲ್ಪ ನನಗೆ ಜ್ಯೂಸ್ ಮಾಡ್ಕೊಡ್ತೀರಿ?
ಹ್ಞೂ ಮುಂಜಾನೆ ಹಿಡಿದು ಸಂಜೆ ಮಠ ಬರೀ ಕೆಲಸ ಮಾಡೋದಾಗೈತ್ವ. ಈಗ ಒಂದು ಈಟ್ ಮುಕ್ಳಿ ಊರು ಕುಂತೀವಿ, ಹೋಗಿ ಮಾಡ್ಕೊ ಹೋಗು. ಏಟಂತ ಮಾಡು ನಾವು?
ನಾವು ಮನುಷ್ಯರಲ್ಲವ, ನಮಗೂ ಇಷ್ಟೊಂದು ಕೆಲಸ ಮಾಡಿ ಅಭ್ಯಾಸ ಬೇರೆ ಇಲ್ಲ.
ನೀವ ಮಾಡ್ಕೊಡ್ಬೇಕು ನನಗೆ. ನೀವು ಎದಕ್ಕೆ ಬಂದಿರಿ ಇಲ್ಲಿ?
ಯಾಕೆವ ನಮ್ಮನೇನ ಈ ಮನೆ ಹಾಳು ಮಾಡಿ ಏನ? ನಾವು ಈ ಮನೆ ಸೊಸ್ತಾಡಿದೀವ, ಬರೀ ಚಾಕ್ರಿ ಮಾಡಕ್ಕಂತ ಬಂದಿಲ್ಲ. ಹಾ, ಎದ್ದಾರ್ದು ಬಿದ್ದಾರ್ದು ಕುಂತಾರ್ದು ಚಾಕ್ರಿ ಮಾಡಕ್ ಬಂದಿಲ್ಲ ನಾವು.
ಇಷ್ಟೆಲ್ಲ ಮಾತಾಡ್ತಿಲ್ರ ಅದ ನಿನ್ನ ಗಂಡನ ಮನೆಯಾಗ ಇಷ್ಟು ಕೆಲಸ ಮಾಡ್ತಿದ್ದೆ ನೀನು? ನಮ್ಮನ್ನೊಟ್ಟ ಪುರ್ಸತ್ ಬಿಡ್ಲಾರ್ದಂಗೆ ಕೆಲಸ ಮಾಡ್ಸಕತ್ತಿ. ನೀವು ನನ್ನ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡ್ರಿ, ನಮ್ಮ ಗಂಡನ ಮನೆ ಬಗ್ಗೆ ಅದನ್ನೇನು ಮಾತಾಡಕ್ಕೆ ಹೋಗ್ಬೇಡ್ರಿ. ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗ್ರಿ. ನಾ ಹೇಳ್ದಷ್ಟು ಕೇಳ್ಬೇಕಷ್ಟೇ. ಇಲ್ಲ ನನ್ನ ಮುಂದೆ ಹೇಳ್ತೀನಿ ನಾ. ಹೇಳ್ಕೊರ ಇವ, ನಾವು ಅಣ್ಣಾಕರ ಏನಂದೀವಿ ನಿನಗೆ? ನೋಡವ, ತವ್ರ ಮನ್ಯಾಗಿದ್ದು ದಿಮಾಕ ತೋರ್ಸೋದಲ್ಲ, ಗಂಡನ ಮನ್ಯಾಗಿದ್ದು ದಿಮಾಕ ತೋರ್ಸೋದು. ಒಂದು ದಿನ ಬಂದು ಹೋಗೋರಿಗೆ ಏನೋ ಮಾಡ್ಬೋದವ, ಇಲ್ಲೇ ಜಾಂಡ ಹುಡುವವ್ರಿಗೆ ಹೆಂಗೆ ಮಾಡೋಕ್ಕಾಗತ್ತ? ಎರಡ ದಿನಕ್ಕೆ ನಮಗೆ ಸಾಕು ಬೇಕಾಗಿ ಹೋತ. ನೀನು ಒಂದು ಸ್ವಲ್ಪ ಮಾಡ್ಕೋಬೇಕವ, ಹೆಣ್ಮಗಳಲ್ಲನ? ನಾವು ಏಟಂತ ಮಾಡ್ಬೇಕು?
ಮಾಡ್ತಾರ ಮಾಡ್ತಾರ ಅಂತೇಳಿ ಅತಿ ಮಾಡಿಸ್ಕೋಬಾರ್ದು.
ದೇವ್ರು ನಿಮ್ಮ ಕೈ ಕೊಟ್ಟಿಲ್ಲನು, ನೀನು ಹೆಣ್ಮಗಳಲ್ಲನು, ಮಾಡ್ಕೋಬೇಕವ. ಅತಿ ಒಬ್ಬರ ಮ್ಯಾಗ ಹೊರೆ ಆಗಬಾರ್ದು.
ಅಯ್ಯ ಬಂಗಾರ ಗುಂಡಿ, ಎಷ್ಟು ಚಂದ ಕಾಣಕತ್ ನೋಡಿದ ಕಂಗಿ. ಏ ನಿನ್ನ ಕಣ್ಣು ಹೆಂಗ್ ಪಳಪಳ ಬಡಿತೈತ್ ನೋಡು. ಏ ನೀ ನನ್ನ ನೋಡು, ನನ್ನ ನೋಡು, ಅತ್ತ ದೊಡ್ಡಮ್ಮನ್ ನೋಡ್ಬೇಡ ನೀ, ನನ್ ನೋಡು, ನನ್ನ ಚಿಕ್ಕಮ್ಮನ್ ನೋಡು, ಚಿಕ್ಕಮ್ಮನ್. ಅಯ್ಯಯ್ಯ ನೋಡವ, ಕಜ್ಜಲಿನ ನೋಡು, ಆಕಿಗತಿನ ಕಜ್ಜಲ್ತನ ಕಲ್ಕೊ. ಹ್ಮ್, ನಾ ಅಲ್ಲ ಕಜ್ಜಲಿ, ರಶ್ಮಿ ಅಕ್ಕ. ಪರೋಕ್ಕ ರಶ್ಮಿ ಬಂದಿದ್ಲು, ಒಂದ್ ಹುರುಪು ಇಬ್ರದ್ದು ಜಗಳ ಆತ್ ನೋಡು. ಹೋಗು ಮಟ್ಟ ಜಗಳ ಮಾಡ್ಯಾರ ನೋಡಿ ಇಬ್ರು.
ಅದು ಏನೋ ಒಂಥರ ಆಕಿನ ಕಾಡ್ಸೋದ್ರಾಗ ಒಂಥರ ಮಜಾ ಇರ್ತೈತಿ. ಆಕಿಗೆ ಏನಾರ ಅನ್ಲಿಕ್ಕಂದ್ ನನಗೆ ಸಮಾಧಾನ ಆಗಂಗಿಲ್ಲ. ಇಬ್ರು ಬೇಸಿದಿರ. ಪರಕ ಡ್ರೆಸ್ ಮಾತ್ರ ಭಾಳ ಚಂದ ಐತಿ. ಮೊನ್ನೆ ಅಣ್ಣನ ತಗೊಂಬಂದಿದ್ದ, ಎಷ್ಟಕ್ಕೊಂದು ಅಂಗಿ ಕುಡಿ ಆಕಿಗೆ. ಸಣ್ಣ ಹುಡುಗರು ಇದ್ದು ಅಂದ್ರ ಪರೋಕೆ ಆ ಅಂಗಿನೂ ಕೊಡ್ತಾರ, ಬಂಗಾರನು ಕೊಡ್ತಾರ, ಬೆಳ್ಳಿನೂ ಕೊಡ್ತಾರ. ಆ ಬಂದವ್ರ ಹಂಗ ಮಕ ನೋಡ್ಬಾರ್ದಂತೆ ಕೈಯಾಗ ನೂರ್ ನೂರು ರೂಪಾಯಿ ಕೊಟ್ಟು ಹೋಕ್ಕಾರ. ಮಸ್ತ್ ಜಮಾಯ್ತಾಳ ಹುಡುಗಿ. ಚಿನ್ನಿ, ನಿನ್ನ ಹೆಸರಲ್ಲಿ ಒಂದು ಸೇವಿಂಗ್ಸ್ ಅಕೌಂಟ್ ಮಾಡ್ಬಿಡುನಂತ. ಈಗ ಏನಿಲ್ಲ ಅಂದ್ರೂ ಕಮ್ಮಿ ಕಮ್ಮಿ ಅಂದ್ರೂ ಒಂದ್ ನಾಲ್ಕು ಸಾವಿರ ರೂಪಾಯಿ ಕೊಡಿ ನೋಡಿ ಪರೋಕಿಗೆ. ನಮಗ್ ಮಾತ್ರ ಯಾರು ಕೊಡಂಗಿಲ್ಲವ. ಹ್ಮ್ ಹ್ಮ್ ನೋಡು, ಸಣ್ಣ ಹುಡುಗರು ಅನ್ನೋದು ಕೊಡೋದು. ನಮಗೆ ನೂರು ರೂಪಾಯಿ ಕೊಡ್ರಿ ಅಂದ್ರ ಮ್ಯಾಗಿದ್ದ ತೊಳಕ್ ನೋಡ್ತಾರ, ತಾಕಿದ್ದ ಮ್ಯಾಕ್ ನೋಡ್ತಾರ. ಪರೋಕೆ ಮೊನ್ನೆ ರಶ್ಮಿ ಅಕ್ಕನ್ ಗಂಡ ಬಂದಿದ್ನಲ್ಲ, ಅಲ್ಲ ಈಕೆ ಕೈಯಾಗ ನೂರು ರೂಪಾಯಿನೂ ಕೊಟ್ನ, ಅಂಗಿನೂ ತಂದಿದ್ರ ಅವರು. ಮತ್ತೆ ಅದೇನೋ ಬೆಳ್ಳಿ ಹೂವು ಏನೋ ಕೈ ಹಾಕೊಂಡು ಕಡ ತಂದಿದ್ರ. ಅಲ್ಲ, ನಾನು ಮನ್ಯಾಗ ಹೋಗ್ಬೇಕು ಸಣ್ಣಕ್ಕಿದ್ದೀನಿ ಗೊತ್ತಾಗಿರಕ್ಕಿಲ್ಲನು. ಕನಿಷ್ಠ ಪಕ್ಷ ನೂರು ರೂಪಾಯಿ ಕೊಡ್ಬೇಕಾ? ಎಷ್ಟು ಚೀಪನ ಶೆಟ್ಟದನವ. ಎಳೆ ಮಧುರ ನೀನ ಕೊಟ್ಟೊಕ್ಕರ. ನಿನಗ ತಾಡ್ಪತ್ರಿ ಹಾಳಿ ಹಾಸಿ ಅದ್ರಾಗ ಹಾಕಿವಿ. ನಮ್ಮ ಮನ್ಯಾಗ ಒಂದು ಮುದೆ ಕೂಸೈತ್ ನೋಡ್ರಿ ಅಂತೇಳಿ ಅಂತೀವಿ. ಬಂದಾರು ಹೋದಾರು ರೂಪಾಯಿ ಎರಡು ರೂಪಾಯಿ ಒಗದ್ ಹೊಕ್ಕಾರ. ಹ್ಮ್ ಹ್ಮ್ ನನಗ ಒಂದ್ ರೂಪಾಯಿ ನಾ ಏನ್ ಭಿಕ್ಷುಕೇನು? ನಿನ್ ಮಾತಿಗೆ ನೋಡಲ್ಲಿ ಆ ಎಳೆ ಕಳಲ್ ಸತ್ಯ ನಗಾಕತ್ತತಿ. ಹೌದಿಲ್ಲವ? ನೋಡದು ದಡ್ಡಿ ಚಿಕ್ಕಿ ದಡ್ಡಿ ಚಿಕ್ಕಿ ಅನ್ನಿ. ಅಯ್ಯಯ್ಯೋ, ಆ ಹುಡುಗಿ ಹೊಸ ಅಂಗಿ ಹಾಕಿರ ನಿಮ್ಮ ಬುದ್ಧಿಗೆ ಗಿರಾಕಿಲ್ಲನ? ಏನಂತೆ ಹೊಸ ಅಂಗಿ ಹಾಕಿದ್ರ ಚಂದ ಕಂಡು ಆ ತಗೊಂಬಂದಿದ್ದೆ, ಅದಕ್ಕೆ ಹಾಕಿದೆ. ಸ್ವಾಗೇಟ್ಗಳ ಹುಡುಗರಿಗೆ ಹೊಸ ಅಂಗಿ ಹಾಕಬಾರ್ದ. ನಿಮ್ಮ ನಿಮ್ಮ ಏಟ್ ಹೇಳಿದ್ರು ನನ್ನ ಮಾತಾ ಕೇಳಂಗಿಲ್ಲ. ಆ ಅವ್ರ ಅಜ್ಜ ಅಮ್ಮ ತಂದು ಕೊಟ್ಟಿದ ಮೇಲೆ ಅವ್ರ ಅಂಗಿನ ಮಧ್ಯಕ್ಕೆ ಹಾಕ್ಬೇಕು. ಏನ್ ಶಾಣೆವಪ್ಪ ಅಂತೀನಿ ನಾನು. ನೋಡೋದಕ್ಕೂ ಅದು ಮೊದ್ಲೇಕ ಕೆಂಪು ತಗುಲಿಂದ ಆ ಹುಡುಗಿ ಆ ಅದಕ್ಕ ಅಂಗಿ ಹಾಕಿ ಒಟ್ಟು ಮುಕ್ಕರು ಬಡಿ ನಿಂತಾವು. ಬೆಳ್ಳ ಬೆಳತನ ಆತ ತಗೋ ಹುಡುಗಿನ. ಹಾ ಆ ಹುಡುಗಿಗೆ ಅಟ್ಟು ಸಿಂಗಾರ ಮಾಡಿರಿ ಆತ ತಗೋ. ಬೆಳ್ಳ ಬೆಳತನ ನೀವಿಬ್ರು ಎತ್ಕೊಂಡ್ ಕುಂದ್ರಬೇಕಾಗತ್ ನೋಡು. ಹ್ಮ್ ಹ್ಮ್ ನಾನು ಕೂಡ ಅಂಗಿನ ಹಾಕಿಲ್ಲ, ಪೌಡರ್ನ ಹಚ್ಚಿಲ್ಲ, ಟಿಕ್ಕನ್ ಹಚ್ಚಿಲ್ಲ, ನಂದೇನು ಕೈ ಬಡಿಲ್ಲ ಇದ್ರಾಗ. ನಾನು ಕೂಡ ಎತ್ಕೊಂಡ್ ಕುಂದ್ರಂಗಿಲ್ಲ, ಬೆಳ್ಳ ಬೆಳ್ತನ ಎತ್ಕೊಂಡ್ ಕುಂದ್ರಕ ಹಂಗಿಲ್ಲ ನಂಗ. ಎಲ್ಲ ಮಾಡ್ದಕ್ಕೆ ಪರೋಕ್ಕ. ಹ್ಮ್ ಆಕಿಗೆ ಹೇಳು. ಯಮ್ಮ ಚೈತ್ರ ಟಪ್ಗೆ ಹಾಕ್ಯಾಳ, ಆಕಿ ಒಂದ್ ತಾಸ ಆದ್ರೂ ಕುಂದ್ರಬೇಕು ಹೌದಿಲ್ಲಮ್ಮ? ಹೌದ್ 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 ಹೌದು, ಕಾಲ್ ಕುಬ್ಸ ಹಾಕ್ಯಾಳ ಮತ್ತ ಹಂಗ ಹಿಂಗ ಅಲ್ಲ, ನೀನು ಒಂದ್ ತಾಸ್ ಕುಂದ್ರಬೇಕು. ಹ್ಞೂ ಬಲ್ವಾ, ನನ್ ಕೈಲಿ ಆಗಂಗಿಲ್ಲ. ಈ ಪಾಪು ನಾ ಎತ್ಕೊಂಡ್ ತಕ್ಷಣ ಸುಸು ಮಾಡ್ಬಿಡ್ತತಿ. ಈಕೆ ಅಮ್ಮ ಬಟ್ಟೆ ಚೇಂಜ್ ಮಾಡಕ್ ಹೋದ್ರ ಏಯ್ ಸಣ್ಣ ಹುಡುಗರು ಅದಕ್ಕೇನ್ ಆಕತಿ ಅಂತಂದ್ಲು. ನಾ ಎತ್ಕೊಂಡ್ ಸರ್ತ್ಕೊಂಡ್ ಬರೀ ಸುಸುನ ಮಾಡ್ತತಿ ಇದು ಪಾಪು. ಬೇಕಂತ ಮಾಡ್ತಾ ಇಲ್ಲಿ ಚೈತ್ರಿ ನಿನಗ. ಯಮ್ಮ ಮುಂಜಾನೆ ಆತ ಸರ್ ಮನೆಗೆ ಹೋಗಿದ್ರಲ್ಲ, ಎದಕ್ಕ? ಅವರು ಲಗ್ನ ಇಟ್ಕೊಂಡು ಅಂತ ಅನ್ನಕತ್ತಾರವ. ಮಲ್ಲಪ್ಪ ಮಾಸ್ತರ್ನ ತಾಯಿ ಎಷ್ಟ್ ದಿನ ಬಿಡುದು ಅಂತ ಅನ್ನಕತ್ತ. ಅಯ್ಯ ನಾನು ಈಗ ಅಲ್ವಾ, ನಾನು ನೌಕರಿ ಬರ್ಲಿ, ನೌಕರಿ ಬಂದ ಮೇಲೆ ನಾನು ಲಗ್ನ ಹಾಕಿನಿ. ಅವ್ರಿಗೆ ಹೇಳ್ಬೇಕಿಲ್ ನೀ. ಶಾನ್ಯಾಕದಿ ಹೇಳು, ಎಷ್ಟು ದಿನ ಅಂತ ತಡಿತಾರ ಗಣ್ಯರು? ಹಾ ಈಗ ಸನ್ಯಾಕ ಸನ್ಯಾಕ ಒಂದ್ ವರ್ಷ ಹಾಕ್ ಬಂತು. ಹಂಗತಿ ಬಾ ದಿನ ಬಿಡ್ಬಾರ್ದಿವ. ಏನು ಅದೇನು ನೌಕರಿ ಹಾಕತಿ ಹೇಳ ನಿಂದು? ಹ್ಞೂ ಮತ್ತು ಅವ್ರವರೆಗೂ ಅದು ಚಿಂತಿರಂಗಿಲ್ಲನ. ಈಗ ಊರಾಗೆಲ್ಲ ಬಾಯಿ ಬಂದಂಗೆ ಮಾತಾಡ್ತಾರ, ಅದಕ್ಕಂತಾರ ಅವ್ರು.
ಹ್ಮ್ ಹಂಗಾರ ಈಗ ಲಗ್ನ ಮಾಡ್ಬಿಡ್ತೀರನ? ನನ್ನ ಪಾಪು ಸಾಂದ್ ಐತಂತೇಳಿ ನಾನು ಎಲ್ಲಿ ಕರ್ಕೊಂಡು ಹೋಗಂಗಿಲ್ಲ ನನ್ನ. ಇನ್ನು ಹಂಗೆ ಹಿಂಗೆ ಅನ್ನೋರೊಳಗ ಇನ್ನು ಎರಡು ಎರಡುವರೆ ತಿಂಗಳು ಹೊಡಿತಿತ್ತಾಳ. ಈಕಿಗೆ ಮೂರ ಬಿದ್ದಿರ್ತತಿ, ಯಾವಾಗ ನೀ ಎದ್ದು ಅಡ್ಡಾಡ್ಬೋದು. ಹಬ್ಬ ಈಗ ಸಮಾಧಾನ ಆತ್ ನನಗ. ಮತ್ತೆ ಎಲ್ಲಿ ನಮ್ಮ ಪಾರಕ್ಕನ ಲಗ್ನ ನಾನು ಓಡಾಡಲಾರ್ದಂಗೆ ಆಕತ್ತೇನ ಅಂತ ಮಾಡಿದ್ದೆ. ಇಲ್ವಾ, ಎಲ್ಲಾರು ನಿಂತು ಧೂಮ್ಧಾಮಾಗೆ ಮಾಡೋಣಂತ. ಮುಂದಿನ ತಯಾರಿಯಲ್ಲಿ ಪಾರವಕ್ಕ ಮುಗೀತ್. ಅವಾಗ ಈ ಮನ್ಯಾಗ ನಾನು ಪಾಪು ಇಬ್ರು ನಮ್ದು ಸಾಮ್ರಾಜ್ಯ. ನೀನು ಔಟ್. ಏ ಇಲ್ಲ, ಲಕ್ಷ್ಮಣಗ ನಿನ್ ಕೇರ. ಹಾ, ಇವ್ರ ಮಲ್ಲಪ್ಪನ ಅವ್ವ ಕೇಳ್ಲು, ಸಣ್ಣ ಹುಡುಗಿನೂ ನಮ್ಮ ಲಕ್ಷ್ಮಣ ಕೊಟ್ಟು ಬಿಡ್ರಿ ಅಂತೇಳಿ. ನಾನು ಹ್ಞೂ ಅಂತ ಒಪ್ಕೊಂಬಂದಿನಿ ನೋಡು. ಆ ಅಟ್ಟು ವಯಸ್ಸಾದವ್ ನಾ ಲಗ್ನ ಅಲ್ಲ. ಹಾ, ಯಾರನ್ನ ಕೇಳಿ ಕೇ ಕೊಡ್ತೀನಿ ಅಂತ ಹೇಳಿ ಬಂದಿ? ಅಟ್ಟಕ್ಕೂ ನನಗೆ ವಯಸ್ಸಾಗಿಲ್ಲ, ಲಗ್ನ ವಯಸ್ಸಾಗಿಲ್ಲ, ನಾ ಲಗ್ನ ಪಗ್ನ ಒಲ್ಯ. ಅವೇನ್ ಚಂದದ ನೀವು ಒತಿಗಡ್ಡ ಇಟ್ಕೊಂಡು. ನನ್ನ ಮೈನಿಗೆ ಏನಾಗೈತ್ಲೆ ಒತಿಗಡ್ಡ ಅಂತಿ? ಕೃಷ್ಣ ಕೃಷ್ಣಗೇನ ಕಳ್ಳ ಕೃಷ್ಣ ಮಕಾನಾರ ಮಕಾನ ಅವಂದು. ಕರೇನೆ ಕೇಳಿದ್ರಿಯಪ್ಪ. ಆಗ ನಾನು ಇದಕ್ಕೆ ನಗಚಾಟಿಗೆ ಮಾಡ್ತೀನಿ ನಿಮ್ಮ ತಂಗಿಗೆ. ರೇಣವ, ಅದನ್ನ ಅಂಗಿ ಬಿಚ್ಚಿ ಬಿಡವ, ಹುಡುಗಿಗೆ ನೆದರಾಕತಿ. ಯಮ್ಮ ನೆದರಾಕತ್ ನೆದರಾಕತಿ ಅಂತೇಳಿ ಏನು ಅರ್ಬಿನ ಹಾಕೋದು ಬೇಡನ? ಮತ್ತೆ ಈ ಪ್ರೀತಿ ನೋಡ್ಲಾರ್ದ ಇನ್ಯಾವ ನೋಡೋಕ್ಕಾಗತ್ತ? ಇರ್ಲಿ ಬಿಡು, ಇನ್ನೊಂದಿಷ್ಟು ದಿನಕ್ಕ ಅವ ಅರಿಬಿ ಆ ಸಣ್ಣ ಆಗ್ಬಿಡ್ತಾವು, ಆಗ ಏನ್ ಮಾಡಕ್ಕಾಗತ್ತ?
ಲಕ್ಷ್ಮಣ, ನೀ ಮಾಡಾಕತ್ತಿದ್ದೆ ನಿನಗೆ ಸರಿ ಅನ್ಸಕತ್ತದನ?
ಸಕ್ಕು ಡಾರ್ಲಿಂಗ್, ನಾ ಏನು ತಪ್ಪು ಮಾಡೀನಿ ಹೇಳು? ನಾನು ರೇಣುನ ಮದುವೆ ಆಗೋದು ತಪ್ಪನ?
ಹ್ಞೂ ಮತ್ತು ಅಲ್ಲ, ಆಕಿಗೊಂದು ಕೂಸೈತಿ, ಅದು ಹೆಂಗೆ ಅಂತೀನಿ ನಾನು. ಅಲ್ಲ, ಈಗ ನಾನು ಒಪ್ಪಬಹುದು, ಈ ಸಮಾಜ ಒಪ್ಪತ್ತನ ಹೇಳಿ ನೋಡುನು. ಹಾಂ, ಈಗ ಸಮಾಜನೂ ಒಪ್ಪತ್ತಂತೇಳಿ ಅನ್ಕ ನಾನು. ಅವ್ರ ಮನ್ಯಾಗ ಏನಂತಾರ ಹೇಳಿ ನೋಡುನು. ನೋಡಿಲ್ಲೇ, ನಿಮ್ಮ ಅಣ್ಣನ ಲಗ್ನಕ್ಕೂ ಕಲ್ಲು ಹಾಕಿಯಪ್ಪ ನೀನು. ನಾನು ಸಾವಿರಾರು ಗಂಟ್ಲೆ ಹೆಣ್ಣನ್ನು ತೋರಿಸಿದೆ. ನಿಮ್ಮ ಅಣ್ಣ ಈಗ ಆ ಪಾರವನ್ನ ನೋಡಿ ಒಪ್ಕೊಂಡಾನ. ಮತ್ತು ಅವನ ಜೀವನಕ್ಕೂ ಕಲ್ಲು ಹಾಕಿಯಪ್ಪ ನೀನು. ಈ ವಿಷಯ ಪಾರವರ ಅಪ್ಪ ಹೋಗ ಅವ್ರ ಅಜ್ಜ ಅಮ್ಮ ಗೊತ್ತಾತಂದ್ರೆ ಯಪ್ಪ, ಹಾಂ ಪಾರವನ ಸತ್ಯಕರ ನಿಮ್ಮ ಅಣ್ಣ ಕೊಡಂಗಿಲ್ಲ ಅವರು.
ಅದ ಯಾಕಂತ ಕೇಳ್ತೀನಿ, ಏನು ತಪ್ಪೈತಿ ಬೇ ಇದ್ರಾಗ? ಈ ನೋಡು, ನಾನು ಏನೂ ತಪ್ಪು ಮಾಡಾಕತ್ತಿಲ್ಲ. ಈಗ ಆಕಿಗೇನ ಗಂಡದನ ಇಲ್ಲ, ಸಣ್ಣ ವಯಸ್ಸಿನಾಗ ತೀರ್ಕೊಂಡನ. ಹಾಂ, ಈಗ ನಾ ಆಕಿಗೆ ಭಾಳ ಕೊಡೋದು ತಪ್ಪನ ಎತ್ತಿ ಹೇಳಿ ನೋಡುನು.
ಒಂದು ಪ್ರಕಾರ ತಪ್ಪಲ್ಲಪ್ಪ, ಆದ್ರೆ ನಿಮ್ಮ ಅಣ್ಣನ ಮದ್ವೆಗೆ ಕುತ್ತು ಬರ್ತತ್ ನೋಡು. ಪಾರವರ ಮನ್ಯಾಗ ಹೆಂಗಂತ ನಿನಗೆ ಗೊತ್ತೈತಲ್ಲ ನೋಡು. ಇದನ್ನೆಲ್ಲ ತಲೆಗಿನ ತೆಗೆದು ಹಾಕು. ನಿಮ್ಮವ್ವ ನೋಡಿದ ಹುಡುಗಿನ ಲಗ್ನ ಆಗು. ಪಾಪ ವೈನಿ ಆ ಯಾವ ಸುಖನೂ ಕಾಣಲಿಲ್ಲ. ಈಗ ಏನೋ ಆ ನಿಮ್ಮಿಂದರ ಆಕಿ ಸುಖ ಪಡಲಿ. ನೀ ಏನ ತೀರಷ್ಟು ತಿಳುವಳಿಕೆ ಇಡಲ್ಲ, ವಿಚಾರ ಮಾಡು. ನೀ ಏನು ಮಾಡಲ್ಲ ಮಂಕಲ್ಲ. ಹ್ಞೂ ಹೆಚ್ಚಿಂದ ತಗೋಕತಿ.
ಏನು ಮಾಡೋದು? ಒಂದು ರೀತಿ ನೋಡಾಕತ್ರ ಅದೆಲ್ಲ ಅವ ನಿರ್ಧಾರ ತೊಗೊಂಡಿದ್ದು ಬರೋಬ್ಬರಿ ಐತಿ. ಆದ್ರೆ ಈ ಸಮಾಜ ಹೆಂಗೆ ಒಪ್ಪುತ್ತೆ? ಅವ್ರ ಮನೆಯನ್ನಾರು ಒಪ್ಪಂಗಿಲ್ಲ.
ಯತ್ತಿ, ನೀ ಏನಾರ ಅಂದೇನ ಲಕ್ಷ್ಮಿಯಾಗ?
ಅದೇಪ್ಪ, ಮತ್ತು ಆ ಹುಡುಗಿನ ಲಗ್ನ ಹಾಕಿ ನನ್ನ ಬ್ಯಾಡಪ್ಪ ಅಂತ ಹೇಳಿದೆ ನಾನು. ಅದಕ್ಕೆ ಸಿಟ್ಟು ಮಾಡ್ಕೊಂಡು ಹೋದ. ಮಲ್ಲಪ್ಪ, ನೀನಾರ ತಿಳಿಸಿ ಹೇಳ, ನಿನ್ನ ಮಾತನ್ನ ಕೇಳ್ತಾನ?
ಯತ್ತಿ, ನಾ ಹೇಳೋ ಪರಿಸ್ಥಿತಿಯಾಗಿಲ್ಲ. ಅವ ಆಕಿನ ಭಾಳ ಪ್ರೀತಿ ಮಾಡ್ತಾನೆ. ಹಿಂದಕ್ಕೂ ನನಗೆ ಹೇಳಿದ್ದ. ಈಗ ಅವರಿಬ್ರು ಮದುವೆ ಮಾಡ್ಸೋದು ನನಗೆಲ್ಲ ಬರೋಬ್ಬರಿ ಅನ್ನಿಸ್ತತಿ.
ಯಪ್ಪ ಬ್ಯಾಡ, ವೈನಿ ಬ್ಯಾಡ ಅಂದಳಂದ್ರೆ ಬ್ಯಾಡ. ಅದೆಲ್ಲ ಮಾನವೀಯತೆ ದೃಷ್ಟಿಯಿಂದ ಮಾಡ್ಬೋದು. ಈಗ ನಿನ್ನ ಮದುವೆಗೆ ಅಡೆತಡೆ ಆಕತಿ, ಬ್ಯಾಡಪ್ಪ.